सु <laughs> अन्त <laughs> <laughs>

ಚಳವಳಿಯ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲುವಂತ ನಾನಾದ್ರೂ ಭಾವಿಸ್ತಾ ಒಂದು ಒಂದು ಮುಕ್ಕಾಲು ಕೋಟಿ ವೆಚ್ಚದ ಒಂದು ಬಿಲ್ಡಿಂಗ್ ಅನ್ನ ಇವತ್ತು ಕಟ್ಟತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ದೇಶಕರುಗಳು ಬಹಳ ಮುತುವರ್ಜಿ ವಹಿಸಿ ಇದರ ಬಗ್ಗೆ ಕಾಳಜಿ ವಹಿಸಿ ಏನು ಬಿಲ್ಡಿಂಗ್ ಅನ್ನ ಕಟ್ಟಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದೀರ ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಕಾಳಜಿ ಇರಬೇಕು ಬದ್ಧತೆ ಇರಬೇಕು ಈ ಡಿಪಿಸಿ ಎಸ್ ಪಿ ಎಸ್ ನ ಆಡಳಿತ ಮಂಡಳಿಯವರ ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ದೇಶಕರುಗಳ ಬದ್ಧತೆ ಇತರ ಸರ್ಕಾರಿ ಸಂಘಗಳಿಗೂ ಇದು ಮಾದರಿಯಾಗಲಿ ಅಂತ ನಾನು ಆರೈಸಿ ಯಾವತ್ತು ಸರ್ಕಾರ ಸಂಘದ ಜೊತೆ ನಾನು ಇಡ್ತೇನೆ ಹಿಂದೆ ಈಗ ಗುರುವಣ್ಣ ಅವರೆಲ್ಲ ಹೇಳ್ತಿದ್ರು ಈ ಕಟ್ಟಡದ ಒಂದು ಉದ್ಘಾಟನಾ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತ ಸಿ ಎಂ ಎಸ್ ನ ಅಧ್ಯಕ್ಷರಾದ ಹಸುಮಠ್ ಅವರೇ ಪಿ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಜಯಣ್ಣ ಅವರೇ ಟಿಎಪಿ ಸಿ ಎಂ ಎಸ್ ನ ಸದಸ್ಯರಾದಂತ ಗುರುವಭೂಷಣ ಅವರೇ ಬಿರುಮಾರು ಅವರೇ ನಮ್ಮ ಅವರೇ ಅವರೇ ಸಿಂಧೂರ್ ಹಿರಿಯರಾಗಿ ನಮ್ಮ ನಗರಸಭೆ ಅಧ್ಯಕ್ಷರಾದಂತ ಕೆಲಸ ಮಾಡ್ಕೋಬಹುದು ನಮ್ಮ ನಡುವಾಗ ಕೇಶವಣ್ಣ ಕೇಳಿದ್ರು ಇವ್ರ ಮನೆಗೆ ಹೊಡ್ರಂತೂ ನಮ್ಗೆ ಬಿಡೋದೇ ಇಲ್ಲ ಇಲ್ಲಿ ತಾಲೂಕಲ್ಲ ಅವ್ರ ಅಬ್ಬರಿಗೆ ಕೊಟ್ರು ಅವ್ರಿಗೆ ಸಮಾಧಾನ ಆಗಲ್ಲ ಅಂದ್ರೆ ಅಷ್ಟು ಬದ್ಧತೆ ಸಹಕಾರ ಸಂಸತ್ ಏನೇ ನನ್ನ ಕೈಯಿಂದ ಆಗತಕ್ಕಂತ ಸಹಕಾರನ ನಾನು ಯಾವತ್ತು ಮಾಡಲಿಕ್ಕೆ ಸಿದ್ಧಲಿದ್ದೇನೆ ಮುಂದೆ ಈ ತರ ಎಲ್ಲ ಸಹಕಾರ ಸಂಘಗಳಿಗೂ ಸಹಕಾರವನ್ನ ಕೊಡ್ತೇನೆ ಉದ್ಘಾಟನೆಗೆ ನನ್ನನ್ನು ಕರೆದಿಕ್ಕೆ ನಿಮ್ಮೆಲ್ಲ ಆಡಳಿತ ಮಂಡಳಿಗೆ ನಾನು ಶುಭಾರೈಸಿ ಧನ್ಯವಾದಗಳನ್ನು ಸಮರ್ಪಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಳ್ಳೆ ರೀತಿಯ ಕಟ್ಟಡವನ್ನ ಕಟ್ಟಲಿಕ್ಕೆ ಶ್ರಮಿಸಿದಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರಮಿಸಿ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಸಮರ್ಪಿಸಿ ನಾನು ಮಾಡ್ತೀನಿ ನಮಸ್ಕಾರ ಎಲ್ಲ ಅವರು ಸಂಘದ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳು ಮತ್ತು ನಮ್ಮ ಸಹಕಾರಿ ಹಿರಿಯ ದುರೀಣರಾದಂಥ ಶ್ರೀ ಕೇಶಮೂರ್ತಿ ಸಾಹೇಬರು ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ನೆಲ್ಮಂಗಲ ನಗರಸಭೆಯ ಅಧ್ಯಕ್ಷರು ಅಧ್ಯಕ್ಷರಾದಿಯಾಗಿ ಎನ್ ಡಿ ಎ ಅಧ್ಯಕ್ಷ ಆದಿಯಾಗಿ ಎಲ್ಲ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ಒಂದು ಉದ್ಘಾಟನೆಯನ್ನು ಮಾಡಿ ಸಂಘದ ಪರವಾಗಿ ಶಾಸಕರು ಏನು ಇಂಟೀರಿಯರ್ ಅನುದಾನವನ್ನು ನಾನು ನೀಡ್ತೇನೆ ಅಂತ ಹಿಂದೆ ಭರವಸೆ ಕೊಟ್ಟಿದ್ದರು ಹಿಂದೆ ಏನು ನಾನು ಭರವಸೆ ಕೊಟ್ಟಿದೆ ಅದಕ್ಕಿಂತ ದುಪ್ಪಟ್ಟು ನಾನು ನಿಮಗೆ ಅನುದಾನವನ್ನು ನಾನು ನನ್ನ ಅನುದಾನದಲ್ಲಿ ನಿಮಗೆ ಕೆ ಪಿ ಸಿ ಎಂ ಎಸ್ ನಿರ್ಮಾಣಕ್ಕೆ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ ಅವರಿಗೆ ನಮ್ಮ ಸಂಘದ ಪರವಾಗಿ ನಮ್ಮ ಎಲ್ಲ ಗೌರವಿತ ನಿರ್ದೇಶಕರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ ಹಾಗೂ ಈ ಒಂದು ಕಟ್ಟಡ ಮೊದಲನೇ ಫ್ಲೋರಲ್ಲಿ ಉಗ್ರಣ ಕಟ್ಟಡವಾಗಿರ್ತದೆ ಎರಡನೇ ಫ್ಲೋರು ಮಳಿಗೆಗಳು ಮೂರನೇ ಮ ಮಹಡಿಯಲ್ಲಿ ಸಂಘದ ಆಡಳಿತ ಕಚೇರಿ ನಡೆಸೋದಕ್ಕೆ ನಾವು ಈಗಾಗಲೇ ಒಂದು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಈ ಒಂದು ಕಟ್ಟಡವನ್ನು ಮಾಡಿದ್ದೇವೆ ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ ಇದನ್ನು ಶಾಸಕರು ಉದ್ಘಾಟನೆ ಮಾಡಿ